ಬೆಂಗಳೂರಿನಲ್ಲಿ ಒಂದು ಗುಜರಿ ಗೋಡೌನ್ ಇದೆ, ಅದು ಧಗಧಗ ಅಂತ ಹೊತ್ತಿ ಉರಿತಾ ಇದೆ. ಪೆರಿಯಾರ್ ನಗರದಲ್ಲಿ ಹೊತ್ತಿ ಉರಿದಿದೆ ಗೋಡೌನ್. ಸುಟ್ಟು ಕರಕಲಾದ 1000 ರೂಪಾಯಿ ಮೌಲ್ಯದ ಗುಜರಿ ವಸ್ತುಗಳು. ಬೆಂಗಳೂರಿನಲ್ಲಿ ಇಂಥ ಘಟನೆಗಳು ಬಹಳ ಆಗ್ತಾ ಇದ್ದಾವೆ ಇತ್ತೀಚೆಗೆ. ಯಾಕೋ ಪೆರಿಯಾರ್ ನಗರದಲ್ಲಿ ಗೋಡೌನ್ ಹೊತ್ತಿ ಉರಿದು ಹೋಗಿದೆ. ಸುಟ್ಟು ಕರಕಲಾದ ಸಾವಿರಾರು ರೂಪಾಯಿ ಮೌಲ್ಯದ ಗುಜರಿ ವಸ್ತುಗಳು. ಸ್ಥಳಕ್ಕೆ ಬಂದು ಬೆಂಕಿಯನ್ನು ನಂದಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿ. ಅದೃಷ್ಟವಶಾತ್ ಯಾವುದೇ ರೀತಿಯಾದಂಥ ಸಾವು ನೋವು ಸಂಭವಿಸಿಲ್ಲ. ಬೆಂಗಳೂರಿನಲ್ಲಾಗಿರುವಂಥ ಘಟನೆ ಇದು. ಗುಜರಿ ಗೋಡೌನ್ ದಗ ದಗ ಅಂತ ಹೊತ್ತಿ ಉರಿದಿದೆ. ನೋಡಿ, ಭಯಾನಕವಾಗಿದೆ ದೃಶ್ಯ. ಅದು ದಟ್ಟವಾದಂಥ ಹೊಗೆ ಹೋಗ್ತಾ ಇರೋದು ನೋಡಿದ್ರೇನೆ ಗೊತ್ತಾಗುತ್ತೆ ಬೆಂಕಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಆವರಿಸಿದೆ ಅಂತ ಹೇಳಿ.
दो तीन टाइम होगाकदा ना ये।
ಸಾವಿರಾರು ರೂಪಾಯಿ ಮೌಲ್ಯದ ಗುಜರಿ ವಸ್ತುಗಳು ಇಲ್ಲಿ ಸುಟ್ಟು ಕರಕಲಾಗಿ ಹೋಗಿದ್ದಾವೆ. ಗುಜರಿ ವಸ್ತುಗಳು ಅಂತ ಅಂದರೆ ಅದು ಎಲ್ಲ ನಾಶ ಆಗಿ ಹೋಗಿರ್ತವೆ.
दो तीन टाइम होगाकदा ना ये।
ಈಗ ಮೊದಲೇ ಹಾಳಾಗಿ ಹೋಗಿರುತ್ತವೆ ಎಲ್ಲ. ಇದ್ರನ್ನೊಟ್ಟಿಗೆ ಬೆಂಕಿ ಹೊತ್ತಿ ಉರಿದಿದೆ ಅಂದರೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರ್ತವೆ. ಜೊತೆಗೆ ಯಾರಿಗಾದರೂ ಏನಾದರೂ ಆಯಿತಾ ಅಂತ ಅಂದರೆ ಅದೊಂದು ಒಳ್ಳೆಯ ವಿಚಾರ.
दो तीन टाइम होगाकदा ना ये।
ಯಾರಿಗೂ ಏನೂ ಆಗಿಲ್ಲ ಅಲ್ಲಿ, ಜೀವಹಾನಿ ಅದೆಲ್ಲ ಏನೂ ಆಗಿಲ್ಲ. ಅದೃಷ್ಟವಶಾತ್ ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ ಅಲ್ಲಿ ಕೆಲಸ ಮಾಡೋರು ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ.
दो तीन टाइम होगाकदा ना ये।
ಇದು ಬೆಂಗಳೂರಿನ ಪೆರಿಯಾರ್ ನಗರದಲ್ಲಾಗಿರುವಂಥ ಒಂದು ಭೀಕರವಾದಂಥ ಘಟನೆ.
भाई बाकर भी करना है।
क्या नाम उनका?
बाकर भाई, बाकर बाकर भाई,
जाफर भाई, जाफर भाई भी मेहनत पड़ रही है यहाँ।
बाकर भाई, जाफर भी, जाफर भी, भाई बाकर भी करना है।
क्या नाम उनका?
बाकर भाई, बाकर बाकर भाई,
जाफर भाई,
दो तीन टाइम होगाकदा ना ये।
जाफर भाई भी मेहनत पड़ रही है यहाँ।
बाकर भाई।